Congratulation guys, ನೀವು ಅದನ್ನ ತುಂಬಾ ಚೆನ್ನಾಗಿ ಆ ಜರ್ನಿನ ನೀವು ಫೇಸ್ ಮಾಡಿದ್ದೀರಿ, ಅದಕ್ಕೆ ಹೇಳ್ತಾ ಇದ್ದೀನಿ ನಾನು ಇದನ್ನ.
Thank you.
ಇದೇ ತರ ಜರ್ನಿ ತುಂಬಾ ಜನ ಫೇಸ್ ಮಾಡ್ತಿರ್ತಾರೆ, ಅವರೆಲ್ಲ ಸ್ಟೆಪ್ ಬ್ಯಾಕ್ ಆಗಬಾರ್ದು, ಏನೋ ಜೀವನನ ಎದುರಿಸೇ ಬದುಕಬೇಕಲ್ಲ.
ಹ್ಮ್ ಹ್ಮ್ ಹೌದು.
ಅಯ್ಯೋ ಹಿಂಗಾಗೋಯ್ತು ಹೊಟ್ಟೋಗೋಣ ಅಂದ್ರೆ ಮುಗೀತು, your life gone.
ಹ್ಮ್
ಹೋಗ್ಬಾರ್ದು ಯಾವತ್ತು, ಹಿಂತಿರ್ಗಕ್ಕೆ ಹೋಗ್ಬಾರ್ದು.
ಬಟ್ ನಿಮ್ಗೆ ಅನ್ಸಿದ್ದುಂಟೆ ಯಾವತ್ತಾರು, ಬೇಡ ಬಿಡು ಇದು ಆಗಲ್ಲ ಗುರು ಹೊಟ್ಟೋಗೋಣ ಊರಿಗೆ ಅಂತ ಅನ್ಸಿದ್ದುಂಟೆ ಯಾವತ್ತಾರು?
ಇಲ್ಲ.
ನಾನು ಯಾವತ್ತೂ ಗಿವ್ ಅಪ್ ಅನ್ನೋ ಮಾತೇ ಬರಲ್ಲ. ಇಲ್ಲಿ ತನಕ ಎಷ್ಟೇ ಕಷ್ಟ ಆಗಲಿ ಮಾಡಬೇಕು ಅಷ್ಟೇ. ಈಗಲೂ ಕೆಲಸ ಮಾಡಿಕೊಂಡು ವಿಡಿಯೋ ಮಾಡೋದು ತುಂಬ ಕಷ್ಟ ಇದೆ
ಸೊ
ಬಟ್ ಮಾಡ್ತೀರಿ.
ಅನ್ಸತ್ತೆ, ಬೇಕಾ ಅಂತ.
ಯಾಕೆ ಮಾಡ್ಬೇಕು ಅನ್ಸೋದು ಅನ್ಸುತ್ತೆ.
ಎಲ್ಲರೂ ಹೇಳೋದು, ಎಲ್ಲರೂ ಹೇಳ್ತಾರೆ ಎರಡು ಏನಕ್ಕೆ ಎರಡು, ಒಂದು ಮಾಡಿ. ನಾನು ಏನಕ್ಕೆ ಗಿವ್ ಅಪ್ ಮಾಡಬೇಕು ಈಗ ಅಷ್ಟೇ ಹೇಳಿ.
ಸಿ
ಈಗ ನಿಮ್ಮ ಲೈಫ್ ಎಲ್ಲಿ ಚೇಂಜ್ ಆಗಿದ್ದು ಇಬ್ರದ್ದು? ಆಯ್ತಪ್ಪ ಇಷ್ಟೆಲ್ಲ ಕಷ್ಟಪಡ್ತಿದ್ರಿ ಬೆಂಗಳೂರು ಎಲ್ಲ ಆಯ್ತು, ಎಲ್ಲಿ ಟರ್ನಿಂಗ್ ಪಾಯಿಂಟ್ ಏನು ಇಬ್ರಿಗೂ?
ಸಿ ಟರ್ನಿಂಗ್ ಪಾಯಿಂಟ್ ಅಂತ ಸಿಕ್ಕಿದ್ದು ನನಗೆ ರಾಬರ್ಟ್ ಬಾಷಲ್ ಜಾಬ್ ಆದಾಗ. ಸೊ ಕೊಯಮತ್ತೂರು ಬಂದಾಗಲೇ ಟರ್ನಿಂಗ್.
ನೈಸ್, ಗುಡ್ ಕಂಪನಿ.
ಹಾಂ, ಸೊ ಟರ್ನಿಂಗ್ ಪಾಯಿಂಟ್ ಅಲ್ಲೇ ಆಗಿದ್ದು.
ಹಾ, ಹೆಂಗಿತ್ತು ಆ ಜಾಬ್ ಆಪರ್ಚುನಿಟಿ ಬಂದು ನಿಮ್ಗೆ ಅದಾದಾಗ?
ಸೊ ಅದು ಬಾಷು ನನ್ನ ಡ್ರೀಮ್ ಕಂಪ್ನಿ ಆಗಿತ್ತು ಮೊದಲೇ.
ಹಾ,
ಸೊ ಅಲ್ಲೇನಂದ್ರೆ ಏಯ್ಟಿ ಪರ್ಸೆಂಟ್ ಕ್ರೈಟೀರಿಯಾ ಇರಬೇಕು ಟೆಂತು. ಸೊ ನಂದು ಅದಿರಲಿಲ್ಲ, ಮ್ಯಾಚ್ ಆಗ್ತಿರ್ಲಿಲ್ಲ. ಸೊ ಇಲ್ಲಿ ಎಲ್ ಎನ್ ಟಿನಲ್ಲಿ ಎಕ್ಸ್ಪೀರಿಯನ್ಸ್ ಆಗಿತ್ತು ತ್ರೀ ಇಯರ್ಸು.
ಎಲ್ ಎನ್ ಟಿಲಿ ಇದ್ರಿ ಇಲ್ಲಿ ಬೆಂಗಳೂರು.
ಹಾಂ, ಸೊ ಎಕ್ಸ್ಪೀರಿ
ಹಾ, ಓಕೆ.
ಬೆಂಗಳೂರಲ್ಲ, ಮೈಸೂರಲ್ಲಿ.
ಮೈಸೂರು ಮೈಸೂರು ಎಲ್
ಹಾಂ
ಮೈಸೂರು ಎಲ್ ಎನ್ ಟಿ. ಹಾ,
ಟಿನಲ್ಲಿದ್ದೆ.
ಹಾಂ ಮೈಸೂರು
ಓಕೆ.
ಸೊ ಅಲ್ಲಿ ಎಕ್ಸ್ಪೀರಿಯನ್ಸ್ ಇತ್ತಲ್ಲ, ಸೊ ಇಲ್ಲಿ ಜಾಬ್ ಆಯಿತು.
ಹಾ,
ಇಲ್ಲೂ ಕೂಡ ಒನ್ ಅವರ್ ಇಂಟರ್ವ್ಯೂ ತಗೊಂಡ್ರು. ನಾನು ಇನ್ನೂ ಶಾಕಲ್ಲಿದ್ದೀನಿ, ನನ್ನ ಡ್ರೀಮ್ ಕಂಪ್ನಿ ಅಲ್ವಾ.
ಹೌದು,
ಸೊ ಅಲ್ಲ ಜಾಬ್ ಆಯಿತು, ಬಂತು.
ಆಫರ್ ಲೆಟರ್ ಬಂತು ಕೈಗೆ. How was your feel ಒಬ್ಬ ಹುಡುಗಂಗೆ ಆಫರ್ ಲೆಟರ್ ಕೈಲಿ ಬಂದಾಗ?
ನಂಬಕ್ಕೆ ಆಗ್ತಿಲ್ಲ.
ನನಗೆ ನಂಬಕ್ಕಾಗ್ತಿಲ್ಲ. ಅಟ್ the ಸೇಮ್ ಟೈಮ್ ಅಪ್ಪ ಅಮ್ಮನ್ ಬಿಟ್ಟು ಅಷ್ಟು ದೂರ ಹೋಗ್ಬೇಕಲ್ಲ.
ಹಾ, ಓಕೆ.
ಸೊ ಅವ್ರಿಗೆ ಕನ್ವಿನ್ಸ್ ಮಾಡಿ, ಇನ್ನೇನಮ್ಮ ನೂರೈವತ್ತು ಕಿಲೋಮೀಟರ್ ಅಷ್ಟೇ, ಇಲ್ಲಿಂದ ಬೆಂಗಳೂರು ಹೋದಂಗೆ ಆಗುತ್ತೆ, ಹೋಗ್ಬಿಟ್ಟು ಬಂದ್ಬಿಡ್ತೀನಿ.
ಯಾರಿಗೆ ಫಸ್ಟ್ ಹೇಳಿದ್ದು?
ಹಾಂ, ಇವ್ರಿಗೇನೆ ಹೇಳ್ದೆ.
ಇವರಂತೂ ಕ್ಲೌಡ್ ಟೆನ್ ಅಲ್ಲಿ ಇರ್ತಾರೆ, ಲೆವೆನ್ ಅಲ್ಲಿ ಇರ್ತಾರೆ ಆಗ.
ಇವರು ಹಾಂ ಇವ್ರು
ಹಾ
ಕ್ಲೌಡ್ ನಾನ್ ನನಗೆ
ಇರ್ಲಿಲ್ಲ,
ಹಾ,
ಫಸ್ಟು ಹೊಡೆದಿದ್ದು ಕೊಯಮತ್ತೂರ್ ಅಂದ ತಕ್ಷಣ ನಾನ್ ಫಸ್ಟು ಚೇಂಜ್ ಮಾಡಬೇಕು ಕೆಲಸದ ಲೊಕೇಶನ್ನು.
ಯಪ್ಪ,
ಏನು ಅನ್ನಿಸ್ಲಿಲ್ಲ ನನಗೆ.
ಒಟ್ಟು ಹೋಗ್ಬೇಕು ನಾ ಕೊಯಮತ್ತೂರು.
ಹೋಗೋಣ, ನಾನು ಕೊಯಮತ್ತೂರಿಗೆ
ಮಾಡಿದ್ಲು.
ಹಾ,
ಹೋಗ್ತೀನಿ, ರಿಸೈನ್. ನಂದು ನೆಕ್ಸ್ಟ್ ಡೇ ರಿಸೈನ್.
ರಿಸೈನ್.
ನಾನು ಅಲ್ಲಿ ತಗೊಂಡೆ ಜಾಬು.
ಓಕೆ, ಡಿಸೈಡೆಡ್.
ಅವ್ರು ಹೇಳಿದ ತಕ್ಷಣ ಡಿಸೈಡೆಡ್. ಇವ್ರು ಎಷ್ಟು ಬೇಡ ಅಂದರು, ನಾವು ಯಾವಾಗ ಅಲ್ಲಿ ಇವ್ರನ್ನ ಬಿಡೋದಕ್ಕೆ ಹೋದಾಗ ಅಲ್ಲೂ ಇವ್ರು ಹೇಳಿದ್ ನನಗೆ ಇದು ಒಂದೇ ಮಾತು, ಕಷ್ಟ ಆಗತ್ತೆ ಇಲ್ಲಿ, ನಿನಗೆ ಭಾಷೆ ಗೊತ್ತಿಲ್ಲ, ಅಲ್ಲಿನ ಜನ ಫಸ್ಟ್ನೇ ದಿನ ನೋಡೇ ಅನ್ನಿಸ್ತು, ಕಷ್ಟ ಆಗತ್ತೆ, ಆದ್ರೂ ಪರವಾಗಿಲ್ಲ.
ಹಾ,
ಇವ್ರು ಅಂದ್ರು, ತುಂಬಾ ಬೈದ್ರು, ಬರಬೇಡ ಇಲ್ಲಿಗೆ. ನಾನು ರಿಸಿಗ್ನೇಷನ್ ವಾಪಸ್ ತಗೊಂಡಿದ್ದೆ
ಯಾಕಂದ್ರೆ
ಅವಾಗಿನ್ನೂ ಮದುವೆ ಆಗಿರ್ಲಿಲ್ಲ.
ಇವರಿಂದ. ಇಲ್ಲ, ಮದ್ವೆ ಆಗಿರ್ಲಿಲ್ಲ.
ಹಾ ಮದ್ವೆ ಆಗಿರ್ಲಿಲ್ಲ.
ಹಾ, ಓಕೆ,
ರಿಸಿಗ್ನೇಷನ್ ಎಲ್ಲ ವಾಪಸ್ ತಗೊಂಡಿದ್ದಾಯ್ತು. ಆಮೇಲೆ ಮತ್ತೆ ಮನ್ಸು ತಡಿಲಿಲ್ಲ, ಆಗಲ್ಲ.
ಅದು ಅಟ್ಲೀಸ್ಟ್ ಇವಳಾದ್ರೂ ಅಪ್ಪ ಅಮ್ಮನ ಜೊತೆ ಇರ್ತಲ್ಲ. ಅಂದ್ರೆ ಮೈಸೂರು ಅಂದ್ರೆ ಹತ್ರ, ಬೆಳಗ್ಗೆ ಟ್ರೈನ್ ಹತ್ತಿದ್ರೆ ಎರಡು ಅವರ್ ಜರ್ನಿ ಹಾಸನ್ ತಲುಪ್ಬಿಡ್ಬೋದು.
ಕರೆಕ್ಟ್ ಕರೆಕ್ಟ್. ಹಾ,
ಇವಳಾದ್ರೂ ಅಪ್ಪನ ಹತ್ರ ಇರ್ತಾರಲ್ಲ ಅಂತ ನಂದಿತ್ತು. ಇವಳು ನೋಡಿದ್ರೆ ನನ್ನನ್ನು ಬಿಟ್ಟಿರಕ್ ಆಗಿಲ್ಲ ಅಂತ ಒಂದ್ ತಿಂಗಳಿಗೆ ಬಂದ್ಬಿಟ್ಲು.
ಅಲ್ಲೇನು ಇಬ್ರು ಬೇರೆ ಬೇರೆ ಪಿ ಜಿನ ಮತ್ತೆ?
ಬೇರೆ ಬೇರೆ ಪಿ ಜಿ ಮತ್ತೆ
ನನಗೆ ಹೋಟೆಲಿಂದನೇ ಕೊಟ್ಟಿದ್ರು.
ಹಾ, ಓಕೆ. ಅಲ್ಲಿ ಯಾವ ಹೋಟೆಲು?
ಹಾ, ಇವರು ಅಲ್ಲಿ ಗ್ರ್ಯಾಂಡ್ ಇದು ಲೀ ಮೆರಿಡಿಯನ್ನು,
ಲೀ ಮೆರಿಡಿಯನ್.
ಈಗಲೂ ಲೀ ಮೆರಿಡಿಯನ್ಲೇ ಇರೋದಾ?
ಲೀ ಮೆರಿಡಿಯನ್ನಲ್ಲೇ ಇರೋದು.
ಓ, ನೀವು ತುಂಬ ಅಲ್ಲಿ ಸೆಟ್ಲ್ ಆಗ್ಬಿಟ್ಟಿದ್ದೀರಾ ಲೀ ಮೆರಿಡಿಯನ್ಲಿ. ಓಕೆ, ಗುಡ್.
ಎಲ್ಲ ಇದೆಲ್ಲ ಇನ್ನೇನು ಸೆಟಲ್ ಅಲ್ಲಿ.
Good good good. ಆಮೇಲೆ ಮದ್ವೆ ಆಗಿದ್ ನೀವು?
ಹಾ,
ಹಾ, ಆಮೇಲೆ ಮದ್ವೆ ಆಗಿದ್ದು.
ಸೊ ಅಲ್ಲಿ ಹೋದ್ಮೇಲೆ ಸೆಟ್ಲ್ ಆದ್ರೆ ನಿಧಾನಕ್ಕೆ ಇಬ್ರು.
ಆಮೇಲೆ ಹಾ,
ನಿಧಾನಕ್ಕೆ ಒಂದೊಂದಾಗಿ ಎಲ್ಲ ಸೆಟಲ್ ಆಗಿ ಟರ್ನಿಂಗ್ ಪಾಯಿಂಟೇ ಅಲ್ಲಿ
ಸೊ ಅಲ್ಲಿ
ಕೊಯಮತ್ತೂರು.
ಆಗಿದ್ದು.
ಅಲ್ಲೇ ಟರ್ನಿಂಗ್ ಪಾಯಿಂಟು.
ಹಾ
ಸೊ ಅಲ್ಲಾದ್ಮೇಲೆ ಐಫೋನ್ ತಗೊಂಡೆ. ನಾನು ಏನಕ್ಕೆ ವಿಡಿಯೋ ಮಾಡೋಕೆ ಸ್ಟಾರ್ಟ್ ಮಾಡೋದನ್ನೋ ಗೊತ್ತಿಲ್ಲ.
ಗೊತ್ತಿಲ್ಲ.
ಹಾ
ಐಫೋನ್ ತಗೊಳ್ಳೋದೇ ದೊಡ್ಡ ಕನಸು ನಮಗೆ.
ಓಕೆ, ಕರೆಕ್ಟು.
ಅಷ್ಟು ದುಡ್ಡಿಲ್ಲ ನಮ್ಮ ಹತ್ರ. ಇವಾಗ ತಾನೇ ಒಳ್ಳೆ ಜಾಬ್ ಆಗಿದೆ, ಒಳ್ಳೆ ಸಂಬಳ ಬರ್ತಿದೆ.
ಹಾ ಹಾ
ಅದು ಕೂಡ ಸೆಕೆಂಡ್ಸೇ ತಗೊಂಡಿದ್ದು ಐಫೋನು
ಐಫೋನು ನಾವೇನು ಹೊಸ ತಗೊಳ್ಳಿಲ್ಲ,
ಓಕೆ
ಸೆಕೆಂಡ್ಸು.
ಸೆಕೆಂಡ್ ಓ ಎಲ್ ಎಕ್ಸ್ ಅಲ್ಲಿ ನೂರ್ ಸಲ ಹುಡ್ಕಿದೀವಿ. ಓ ಎಲ್ ಎಕ್ಸ್ ಅಲ್ಲಿ ಫ್ರಾಡ್ ಆಗೋದು ಜಾಸ್ತಿ ಅಲ್ಲ, ಬಕ್ರ
ಯಾಕೆ ಒಂದ್ಸಲ ಬಕ್ರ ಆಗ್ಬಿಟ್ಟಿದ್ದು.
ಓಕೆ.
ಚೆನ್ನಾಗಾಗಿದೀವಿ. ಒಂದ್ಸಲ ಹಾಸನಲ್ಲಿ ಒಂದ್ಸಲ ಮಾಡ್ಬಿಟ್ಟು ಅವನು ಯಾವ್ದಾವ್ದು I D card ಬಕ್ರ ಆಗಿದ್ವು.
ಹಾ,
ಇನ್ನೊಂದ್ಸಲನು ಬಕ್ರ ಆಗ್ಬಾರ್ದು ಅಂತ ಎಲ್ಲಾ ಕಡೆ ಹೋಗಿ ವಿಚಾರಿಸಿ ಮತ್ತೆ ಆಪಲ್ ಸೆಂಟರಿಗೆಲ್ಲ ಹೋಗಿ ಚೆಕ್ ಮಾಡಿಸಿ ತಗೊಂಡಿದ್ದು.
ಹೋಗಿ ನೋಡಿ ತಗೊಂಡಿದ್ದು.
ಅದೇ ನಮ್ಮ ಇದೇ ಇವ್ರ ಹತ್ರ ಇದ್ದದ್ದೇ ಫೋನೇ ಲಕ್ಕಿಯೆಸ್ಟ್ ಅಂತ.
ತಗೊಂಡು ಎಲ್ಲರೂ ವಿಡಿಯೋ ಮಾಡ್ತಾರೆ.
ಅದು ಮದುವೆ ಆದ್ಮೇಲೆ ತಗೊಂಡಿದ್ದ, ಮದುವೆ ಮುಂಚೆ ತಗೊಂಡಿದ್ದ?
ಮುಂಚೆ ಮುಂಚೆ ಮುಂಚೆ
ಮುಂಚೆ.
ಮುಂಚೆನೆ.
ಹ್ಮ್
ಮದುವೆ ಮುಂಚೆನೆ ಇಬ್ರು ವಿಡಿಯೋ ಮಾಡ್ತಿದ್ರಾ?
ಇಲ್ಲ ಇಲ್ಲ ಇಲ್ಲ,
ಇಲ್ಲ ಇಲ್ಲ ವಿಡಿಯೋ ಮಾಡಕ್ ಸ್ಟಾರ್ಟ್ ಮಾಡಿರ್ಲಿಲ್ಲ.
ಹಾ
ಮಾಡಿರ್ಲಿಲ್ಲ.
ಐಫೋನ್ ತಗೊಳ್ಳೋದು ಒಂದು ಕನ್ಸಿತ್ತು, ಅದೊಂಥರ ಇರುತ್ತೆ ಅವಾಗ ಆಗಿನ ಟೈಮಲ್ಲಿ.
ಹಾ ಓಕೆ. ಹ್ಮ್, ಅರ್ಥ ಆಯ್ತು, ಅರ್ಥ ಆಯ್ತು.
ಹಾ, ತಗೊಂಡು ಎಲ್ಲರೂ ವಿಡಿಯೋ ಮಾಡ್ತಾರಲ್ಲ, ನಾನು ಸ್ಟಾರ್ಟ್.
ಹ್ಮ್
ಇವ್ರು ಅವಾಗಿನ್ನೂ ವಿಡಿಯೋಗೆ ಏನು ಅಂತಾನೆ ಗೊತ್ತಿಲ್ಲ, ಇವಾಗ ಬರ್ತಿರ್ಲಿಲ್ಲ ವಿಡಿಯೋಗೆ.
ಹಾ ಓಕೆ. ಹಾ ಓಕೆ.
ಅವಾಗ ಯೂಟ್ಯೂಬ್ ಚಾನಲ್ ಇತ್ತು, ಪಬ್ಜಿ ಸ್ಟ್ರೀಮ್ ಮಾಡ್ತಿದ್ದು ಅವಾಗ ಬೆಂಗಳೂರು ಡೇಸ್ನಲ್ಲಿ. ಅದು ಬಿಟ್ಟರೆ ಮೇಡಮ್ ಅವರು ಸೋಷಿಯಲ್ ಮೀಡಿಯಾ ಬರಲಿಲ್ಲ, ಈ ಕಡೆ ಅವರು ಕೆರಿಯರ್ ಕಡೆ ಕಾನ್ಸಂಟ್ರೇಟ್ ಮಾಡಿದ್ರು.
ಹ್ಮ್ ಹ್ಮ್
ನಾನು ಹೆಂಗೋ ಐಫೋನ್ ತೊಗೊಂಡಿದ್ದೀನಲ್ಲ, ಸೊ ಯಾವ್ದಾರ ಮೋಟಿವೇಶನ್ ವರ್ಡ್ಸ್ಗಳಿರುತ್ತೆ ಹೇಳೋಣ ಅಂತ ಸ್ಟಾರ್ಟ್ ಮಾಡಿದೆ
ಮೋಟಿವೇಶನಲ್ ವಿಡಿಯೋ.
ಆ
ಮೋಟಿವೇಶನ್ ವಿಡಿಯೋ.
ಹಾ,
ಸೊ ತಗೊಂಡೆ, ಹಂಗೆ ಸೆಲ್ಫಿ ಕ್ಯಾಮ್ರಾ ಹಾಕ್ದೆ, ಚೆನ್ನಾಗಿ ಹೋಯ್ತು. ಫಸ್ಟ್ ವಿಡಿಯೋ ಹೋಯ್ತು ಚೆನ್ನಾಗಿ, ಒಂದು ಐದು ಸಾವಿರ ವ್ಯೂಸ್ ಬಂತು.
ಎಷ್ಟು ಹೊಡ್ತು?
ಅದೇ ನನಗೆ ದೊಡ್ಡ ವಿಷಯ ಅದು.
ಓ ಓಕೆ.
ನೂರು ಇನ್ನೂರು ಬರ ಇದ್ರಲ್ಲಿ ಐದ್ ಸಾವಿರ ಬಂದ್ರೆ
ಐದು ಸಾವಿರ ಐದು ಸಾವಿರ ಬಂತು.
ಹಾ ಓಕೆ.
ದೊಡ್ಡದು.
ಅವಾಗ ನಾನು ನನಗೆ ವಿಡಿಯೋಗ್ರಫಿ ಫೋಟೋಗ್ರಫಿ ಅಂದ್ರೆ ಇಷ್ಟ ಅಂತ ಎಡಿಟಿಂಗ್ ಮಾಡಿದ ವಿಡಿಯೋಸ್ ಎಲ್ಲ ಹೋಯ್ತಾ ಇರಲಿಲ್ಲ.
ಹ್ಮ್
ಇದೇನೋ ಕ್ಯಾಮ್ರಾ ಹಿಡ್ಕೊಂಡು ಏನೋ ಮಾತಾಡಿದೆ, ಓ ಐದು ಸಾವಿರ ಹೋಯ್ತಲ್ಲ ಸರಿ. ಅವಾಗ ಎಲೆಕ್ಟ್ರಿಕ್ ಬೈಕಲ್ಲಿ ಟ್ರೆಂಡಿಂಗಲ್ಲಿತ್ತು. ನಮ್ಮ ಅಪ್ಪಂಗೆ ನಂದು L N T P F ದುಡ್ಡಿಂದ ಒಂದು ಬೈಕ್ ಕೊಡಿಸಿದ್ದೆ, ಓಲಾ ಬೈಕ್ ಕೊಡಿಸಿದ್ದೆ.
ಹ್ಮ್
ಸೊ ಆ ಬೈಕ್ ರಿವ್ಯೂ ಮಾಡೋಣ, ಟ್ರೆಂಡಿಂಗಲ್ಲಿ ಇದೆಯಲ್ಲ ಎಲೆಕ್ಟ್ರಿಕ್ ಬೈಕು ಅಂತ ಅದ್ರ ವಿಡಿಯೋ ಮಾಡಿದೆ.
ಹಾ
ಆ ವಿಡಿಯೋ ಮಾಡ್ಬೇಕಾದ್ರೆ ಒಂದು ಪಾರ್ಟಲ್ಲಿ ಒಂದು ಪಾರ್ಟಲ್ಲಿ ಕೋಚಿಂಗ್ ಸೆಂಟರಿಗೆ ಹೋಗಿದ್ದೆ, ಅಲ್ಲಿ ಸೇರ್ಕೊಂಡೆ, ಜಾಯ್ ಜಾಯ್ನ್ ಆದೆ, ಜಾಬ್ ಆಗ್ಲಿಲ್ಲ.
ಎಸ್,
ಇಷ್ಟೇ ಸರ್ ವರ್ಡ್ಸ್ ಹೇಳಿದ್ದು, ತಗೊಳ್ಳಿ ಆ ವರ್ಡ್ಸ್ ಮಾತ್ರ ಕಟ್ ಮಾಡಿ ಹಿಡ್ಕೊಂಡು ಎಲ್ಲ ಕಡೆ
ಎಷ್ಟು ಮಿಲಿಯನ್
ಓ,
ಹೋಯ್ತು. ಸೊ ಸ್ಟೂಡೆಂಟ್ಸು ತುಂಬಾ ಮೋಸ ಆಯ್ತಿದ್ದಾರೆ ಅಂತ ಗೊತ್ತಾಯ್ತು.
ಅದೇ
ಅವಾಗ ಯಾವ್ಯಾವ ರೀತಿ ಸ್ಟೂಡೆಂಟ್ಸ್ಗೆ ಮೋಸ ಮಾಡ್ತಾರೆ ಅಂತ ವಿಡಿಯೋ ಮಾಡಕ್ ಬಿಟ್ಟೆ.
ಈ ವಿಡಿಯೋ ಎಷ್ಟು ಓಡ್ತು ಆ ಎಲೆಕ್ಟ್ರಿಕ್ ಬೈಕ್ದು?
ಅದು
ಅದೋಡ್ಲಿಲ್ಲ,
ಆ ಕಟ್ ಮಾತ್ರ ಓಡ್ತು,
ಕಟ್ ಫಸ್ಟು
ಕಟ್ಟು ಒನ್ ಮಿಲಿಯನ್ ಕ್ರಾಸ್ ಆಗ್ಬಿಡ್ತು ಆ ಟೈಮಲ್ಲಿ. ಅಂದ್ರೆ ನೀವು ಯೋಚನೆ ಮಾಡಿ ಎಷ್ಟು ಸ್ಟೂಡೆಂಟ್ಸ್ ಮೋಸ ಆಗಿದ್ದಾರೆ ಅಂತ, ಎಷ್ಟು ಸ್ಟೂಡೆಂಟ್ ಮೋಸ ಆಗಿದ್ದಾರೆ ಅಂತ ನನಗೆ ಅವಾಗ ಕ್ಲಾರಿಟಿ ಸಿಕ್ ಕ್ಲಾರಿಟಿ ಸಿಕ್ತು.
ಕ್ಲಾರಿಟಿ ಸಿಕ್ತು, ಏನ್ ವಿಡಿಯೋ ಮಾಡ್ಬೇಕು ಅಂತ ಕ್ಲಾರಿಟಿ ಸಿಕ್ತು.
ಅವಾಗ ಹೆಂಗ್ ಹೆಂಗ್ ಮೋಸ ಮಾಡ್ತಾರೆ ಅಂತ ವಿಡಿಯೋ ಮಾಡಕ್ ಸ್ಟಾರ್ಟ್ ಮಾಡಿದೆ.
ಹಾ ಓಕೆ. ಹಾ ಓಕೆ.
ಅವ್ರಿಗೆ ಏನಾಗ್ಬಿಡ್ತು, ಅವ್ರಿಗೆ ರೆಪ್ಯುಟೇಷನ್ ಕಮ್ಮಿ.
ಹೌದು, ಕರೆಕ್ಟ್.
ಇವಾಗ ಕೋಚಿಂಗ್ ಸೆಂಟರ್ ಅವ್ನು ಅಷ್ಟೊಂದು ಬಂಡವಾಳ ಹಾಕಿರ್ತಾನೆ, ಸೊ ರೆಪ್ಯುಟೇಷನ್ ಹೋಗ್ತಿದೆ ಅಂತ ಗೊತ್ತಾಯ್ತು.
ಹ್ಮ್
ಎರಡ್ ಮೂರ್ ಸತಿ ವಾರ್ನಿಂಗು ಕೊಟ್ರು ಅವರು.
ಓಕೆ.
ನಾನು ತಲೆ ಕೆಡಿಸ್ಕೊಳ್ಳಿಲ್ಲ, ಮತ್ತೆ ಮಾಡಿದೆ. ನಾನೇನು ನಾನು ಕರೆಕ್ಟಾಗಿ ದಾರಿನಲ್ಲಿ ಹೇಳ್ತಿದ್ದೀನಿ, ನಾನು ನಿಜ ಹೇಳ್ತಿದ್ದೀನಿ, ಸೊ ಸೊಸೈಟಿ ನನಗೆ ಸಪೋರ್ಟ್ ಮಾಡುತ್ತೆ, ಪೊಲೀಸ್ ಅವ್ರ ಎದುರುಗಡೆನೂ ಕೂಡ ನಾನು ಅವ್ನು ಕೋರ್ಟಲ್ಲಿ ಕೇಸ್ ಹಾಕಿದ್ರು ಕೂಡ ನನ್ನ ನಾನು ಡಿಫೈನ್ ಮಾಡ್ಕೋತೀನಿ ಅಂತ. ಅವಾಗ ಹೊಸ ರಕ್ತ ಅಲ್ವಾ, ಸೊ
ಅದು ಅಲ್ಲ
ಹೊಸ ಬಿಸಿ ರಕ್ತ,
ಏನಂತಾರೆ ಇದು ಬಿಸಿ ರಕ್ತ.
ಬಿಸಿ ರಕ್ತ.
ಹೊಸ ರಕ್ತ.
ಓಕೆ.
ಸೊ ನನ್ನ ನಾನು ನಾನು ತಪ್ಪು ಮಾಡ್ತಾ ಇಲ್ಲ, ನಾನು ಸರಿ ಮಾಡ್ತಿದ್ದೀನಿ.
ಹಾ
ನಾನು ಸ್ಟೂಡೆಂಟ್ಸಿಗೆ ಮೋಸ ಆಗೋದು ತಪ್ಪಿಸ್ತಾ ಇದ್ದೀನಿ. ಅವ್ನು ಕೋರ್ಟಿಗೆ ತಗೊಂಡೋದ್ರು ನಾನು ನಿಂತ್ಕೊಂಡು ಮಾತಾಡ್ತೀನಿ ಅಂತಾನೆ. ಅವಾಗ ನನಗೆ ಅನಿಸ್ತು ದುಡ್ಡು ಮುಂದೆ ಏನೂ ನಡೆಯಲ್ಲ. ಪೊಲೀಸರು ನನಗೆ ಉಗಿತಾವನೆ, ನಾನು ಕೇಳ್ತಾ ಇದ್ದೀನಿ, ನಾನೇನು ತಪ್ಪು ಹೇಳಿದ್ದೀನಿ? ಇಲ್ಲ, ಓ ಸರಿ.
ಅದು ಇಷ್ಟು ಈ ಆಗದ್ರ ಮಧ್ಯೆ ನಮ್ಮ ಮದ್ವೆ ಆಯ್ತು.
ಹಾ ಈಗ ಅಪ್ಪಲ್ ಮದುವೆ ಆಯ್ತು.
ಇದು ಈ ಗ್ಯಾಪ್ ಅಲ್ಲಿ ಮದ್ವೆ ಆಯ್ತು.
ಹಾ
ಓಕೆ,
ಮದ್ವೆ ಆಗಿ ಸ್ವಲ್ಪ ದಿನಕ್ಕೆ ನೋಟಿಸ್ ಪೊಲೀಸ್ ಸ್ಟೇಷನ್ ಇಂದ.
ಹ್ಮ್
ನಾವು ನಾವು ಮದ್ವೆಗೂ ಕೂಡ ನಾವು ಆಫೀಸಿಂದ ರಜಾ ಸಿಕ್ಕಿಲ್ಲ.
ಮನೇಲಿ ಹೇಳಿಲ್ಲ ಇದು, ಇಲ್ಲೇ ಹೇಳ್ತಿರೋದು.
ಮತ್ತೆ
ಆ ಮನೇಲೂ ಗೊತ್ತಿಲ್ಲ ಇದೆಲ್ಲ ವಿಷಯ, ಮನೇಲಿ ಗೊತ್ತಿಲ್ಲ.
ಹೇಳಿಲ್ಲ ಇದು, ಮನೇಲಿ ಹೇಳಿಲ್ಲ. ಅಂದ್ರೆ ತುಂಬಾ ಟೆನ್ಷನ್ ತಗೋಬಿಡ್ತಾರೆ.
ಹಾ ನೀವು ಫೇಸ್ ಮಾಡ್ಕೊಂಡ್ರಿ ಇದನ್ನೆಲ್ಲ.
ಹಾ, ಫೇಸ್ ಮಾಡ್ದು.
ಆ ಫೇಸ್ ಮಾಡ್ಕೊಂಡ್ವಿ.
ಓಕೆ.
ಆಮೇಲೆ ಮದ್ವೆ ಆಗಿದ್ದು, ಮದ್ವೆಗೆ ಬರೀ ತಗೊಂಡಿದ್ದೆ ಆಫೀಸಲ್ಲಿ ಒಂದ್ ಐದ್ ಹತ್ತು ದಿನ, ಐದ್ ಹತ್ತು ದಿನ ರಜಾ ಅಷ್ಟೇ ರಜಾ.
ಹತ್ತು ದಿನ ಅಷ್ಟೇ ಲೀವು, ಐದು ದಿನ ಹತ್ತು
ಹಾ ಓಕೆ.
ಐದ್ ದಿನ ಹತ್ತು ದಿನ ರಜಾ ತಗೊಂಡ್ ಮತ್ತೆ ವಾಪಸ್ ಹೋಗಿದ್ದು.
ದಿನ ಅಷ್ಟೇ
ಹಾ
ಅಲ್ಲಿಂದ ಮತ್ತೆ ಒಂದಿನ ಹೋಗಿದೀವಿ ಅಲ್ಲ ಅಷ್ಟೇನೆ, ನೆಕ್ಸ್ಟ್ ಡೇನೆ ನೋಟಿಸ್.
ನೋಟಿಸ್. ಮದ್ವೆ ಆಗೋ ಹೊಸದ್ರಲ್ಲಿ ನೋಟಿಸ್.
ಹೆಂಗಾಗಿರ್ಬೇಕು ಮದ್ವೆ ಆಗಿ ಹೊಸದ್ರಲ್ಲಿ ನೋಟಿಸು, ಮತ್ತೆ ಬೆಂಗಳೂರು ಬಾ, ಅಲ್ಲಿಂದ ಹೊರಡು ಬೆಂಗಳೂರಿಗೆ ಸ್ಟೇಷನಿಗೆ.
ನಾವು ತಪ್ಪು ಮಾಡ್ತಿಲ್ಲ ಅಂತ ಅಲ್ಲಿದ್ದವ್ರಿಗೂ ಗೊತ್ತು, ಬಟ್ ಏನು ಮಾಡೋಕ್ಕಾಗ್ತಿಲ್ಲ ಅವ್ರಿಗೆ.
ಹಾ
ಪ್ರತಿಯೊಬ್ಬರಿಗೂ ಗೊತ್ತು, ಇಂಡೈರೆಕ್ಟ್ ಆಗಿ ಅವ್ರು ಹೇಳ್ಕೊತಿದ್ದಾರೆ, ಡೈರೆಕ್ಟ್ ಆಗಿ ಹೇಳಕ್ ಆಗ್ತಿಲ್ಲ ಅವ್ರಿಗೂ.
ಏನಾಗ್ಬೇಕು? ಏನ್ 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 ಬದಲಾವಣೆ ಆಗ್ಬೇಕು?
ಬದಲಾವಣೆ ಅಂದ್ರೆ
ನಮ್ ಜನನೇ ಬದಲಾವಣೆ ಆಗ್ಬೇಕು ಸರ್ ಅಷ್ಟೇ.
ಬದಲಾವಣೆ ಅಂದ್ರೆ ಸ್ಟೂಡೆಂಟ್ಸ್ ಮಾತನ್ನ ಪೇರೆಂಟ್ಸ್ ಕೇಳಬೇಕು ಮೊದಲು. ಅವ್ರಿಗೆ ಏನ್ ಇಷ್ಟ ಇರುತ್ತೆ ಅದನ್ನ ಮಾಡಕ್ ಬಿಡಿ.
ಹಂಗೆ
ಇವಾಗ ನೀವು ಅವರು ಗ್ರಾಜುಯೇಟ್ ಆದ, ನೀವೇನೋ ಅವ್ರಿಗೆ ಫೀಡ್ ಮಾಡ್ಬಿಡಿ. ಯಾರಿಗೋ ಒಬ್ಬ ಮಗುಂಗೆ ಪ್ಲೇಸ್ಮೆಂಟ್ ಆಗಿರುತ್ತೆ, ಎಲ್ಲೋ ಕೋಚಿಂಗ್ ಸೆಂಟರ್ ಹೋಗಿ ಎಲ್ಲಾರ ಮಕ್ಳಿಗೂ ಅಲ್ಲೇ ಹೋಗಿ ಪ್ಲೇಸ್ಮೆಂಟ್ ಆಗ್ಬೇಕು ಅಂತ ಏನಿಲ್ಲ. ಇವಾಗ ನಮ್ಗೆ ಆದಂತ ಒಂದು ವಿಷನ್ ಇರುತ್ತೆ. ಇಲ್ಲ ಅಂದ್ರೆ ಅವ್ರಿಗೆ ಯಾರಿಗೂ ಯಾರಾದ್ರೂ ಗೈಡ್ ತಗೋಬೇಕು.
ಈಗಂತೂ ಸೆಟ್ಲ್ ಆಗಿದ್ದಾರೆ ತಾರೇಶು ಆರಾಮಾಗಿ, handsome salary, handsome himself and ಗುರಿ good husband, good son, son in law ಆಗ್ಬೇಕಷ್ಟೇ next. Good ಆ ಥರ ಒಪ್ಕೋಬೇಕು ಅಷ್ಟೇ ಅಲ್ವಾ?
ಅವ್ರು ಗುಡ್ ಸನ್ನಿಲ್ಲಾನೆ, ಅವ್ರು ಒಪ್ಕೋಬೇಕಷ್ಟೇ. ಹಾ,
ನೀನು ಕೆಲಸ ಮಾಡ್ತಿದ್ದೀರಿ ನೀವು?
ನಾನಾ ಸರ್, ಇದು ನನ್ನ ಪ್ಯಾಷನ್.
ಹಾಂ,
ಸೊ
ನಾನೊಬ್ಳು, ನನಗೊಂದು ಬಿಗ್ ಡ್ರೀಮ್ ಇದೆ, ನಾನೊಬ್ಳು ಹೋಟೆಲಿಯರ್ ಆಗಿ ಎಲ್ಲ ಕಡೆ ಇರಬೇಕು.
ಎಲ್ಲ ಕಡೆ ಅಂದರೆ?
ಹೋಟೆಲಿಯರ್ ಅಂದ್ರೆ ಏನಂತ ತಲೆಯಲ್ಲಿ ಹೋಗುತ್ತೆ ಅಂದ್ರೆ, ಒಬ್ಬ ಹುಡುಗಿ ಹೋಟೆಲಲ್ಲಿ ಕೆಲಸ ಮಾಡ್ತಿದ್ದಾಳೆ ಅಂದ್ರೆ ಅವ್ರ ಥಿಂಕಿಂಗೇ ಬೇರೆ ಲೆವೆಲ್ಲು.
ಹಾಂ ಹಾಂ ಅಂದರೆ
ಹಾ ಓಕೆ ಹೋಗಿ ಬರ್ತಾರೇನೋ ಆ ಥರ ಜಾಬು, ಹಾ ಏನೇನೋ ಬೇರೆ ಥರ ತುಂಬ ಕೆಟ್ಟದಾಗಿ ತಲೆಯಲ್ಲಿ ಓಡುತ್ತೆ ಹೋಟೆಲಿಯರ್ ಅಂದ್ರೆ.
ಓ ಹಾಗೆ ಏನೇನೋ ಬೇರೆ ಬೇರೆ ಥರ ಎಲ್ಲ. ಹಾಂ ಓಕೆ. ಹಂಗೂ ಕಮೆಂಟ್ ಮಾಡಿದಾರೆ ಇದನ್ನೆಲ್ಲ ನಿಮ್ಗೇನಾರು?
ಮಾಡ್ತಾರೆ, ಫೇಸ್ಬುಕ್ಕಲ್ಲಿ ಬರುತ್ತೆ.
ಮಾಡ್ತಾರೆ. ಫೇಸ್ಬುಕ್ಕಲ್ಲಿ ನಾನು ಹೋಟೆಲಿಯರ್ ಅಂತ ನಂದು ಒಂದು ಪ್ರೊಫೈಲಲ್ಲಿ ನಾನು ಹಾಕಿದ್ದೀನಿ. ಆ ವಿಡಿಯೋಗೆ ಎಷ್ಟು ಚೀಪಾಗಿ ಮಾಡಿದ್ದಾರೆ ಅಂದರೆ ಶೆಟ್.
ಒಂದು ನಿಮಿಷ ರೀ, ಯಾವುದು ನಾನೊಂದು ವಿಡಿಯೋವನ್ನು ತುಂಬ ಹಿಂದೆ ನೋಡಿದ್ದು, ಹೋಟೆಲ್ ಹತ್ರ ನಿಮ್ಮನ್ನ ಇವ್ರು ಪಿಕ್ ಮಾಡಕ್ ಬರ್ತಾರೆ ಬೈಕಲ್ಲಿ, ಏನೋ ರೋಸ್ ಕೊಡ್ತಾರೆ ಅಥವಾ ಏನೋ ಇವತ್ತು ಪಿಕ್ ಮಾಡಕ್ ಹೋಗಿದ್ದೆ ನಾನೇನೆ ಅಂತ ಏನೋ ಹೇಳಿದ್ದು, ಆ ಥರದ್ದು ಯಾವ್ದು ವಿಡಿಯೋನ?
ಹ್ಞೂ ಹಾಂ ಹಾಂ ಆ ಥರದ್ದು ಅಂದರೆ ನಾನು ಕಂಪ್ಲೀಟ್ ನಾನು
ಹಾಂ
ಮತ್ತೆ ಜಾಬು ಏನ್ ಮಾಡೋದು
ಹೋಟೆಲ್ದು ಇದು ಮಾಡಿದ್ದೀನಿ. ನಾನು ಹೋಟೆಲ್ ಜಾಬ್,
ಹಾಂ ಓಕೆ
ನಾವು,
ನಾನು ಏನು ಕೆಲಸ ಮಾಡೋದು, ನಾನು ಇಲ್ಲೇ ಕೆಲಸ ಮಾಡೋದು ಅಂತ ಎಲ್ಲ ತೋರಿಸಿದ್ದೀನಿ.
ಓಕೆ ಓಕೆ ಹಾಂ ಓಕೆ ಹಾಂ ಹ್ಞೂ
ಆ ವಿಡಿಯೋಗೆ ಎಷ್ಟು ಕೆಟ್ಟ ಕಮೆಂಟ್ ಹಾಕಿದ್ರು ಅಂದರೆ ಅಲ್ಲೇ ಗೊತ್ತಾಗಿದ್ದು, ಓಕೆ ನಿಮ್ಮ ತಲೆಯಲ್ಲಿ ಇನ್ನೂ ಹಿಂಗೆ ಕೂತಿದ್ಯಾ, ನೀವು ಇನ್ನೂ ಯಾವುದೋ ಇದ್ರಲ್ಲಿ ಇದ್ದೀರಾ, ಇಲ್ಲ ಇನ್ನೂ ಹುಡುಗಿರು ಹೋಟೆಲ್ ಲೈನಲ್ಲಿ ಇದ್ದಾರೆ. ಎಷ್ಟು ಜನ ಹೋಟೆಲ್ ಇಂಡಸ್ಟ್ರಿಲಿ ಇದ್ದಾರೆ ಗೊತ್ತಾ, ಹುಡುಗಿರು ತುಂಬ ಪಾಸ್ ಔಟ್ ಆಗ್ತಿದ್ದಾರೆ. ಆ್ಯಂಡ್ ಆ ಇಂಡಸ್ಟ್ರಿಲಿ ತುಂಬ ಜನ ಹುಡುಗಿರೇ ಇರೋದು ಈಗ.
Very good. Hotel management service industry ಅದು.
ಆ ಎಷ್ಟು ಒಳ್ಳೆ ಇಂಡಸ್ಟ್ರಿ,
ಸರ್ವಿಸ್ ಇಂಡಸ್ಟ್ರಿ ಮತ್ತೆ ಬೇರೆ ಕಂಟ್ರಿನಲ್ಲೆಲ್ಲ ಹೋದ್ರೆ ಒಳ್ಳೆ ಪ್ಯಾಕೇಜ್ ಸಿಗುತ್ತೆ.
ಪ್ಯಾಕೇಜ್ ಅಂತೂ ತುಂಬಾನೇ ಅದ್ಭುತವಾಗಿದೆ. ನಾನು ಕೂಡ ಟ್ರೈ ಮಾಡಿದ್ದೆ ಹಂಗೇನೆ ಆಚೆ ಹೋಗ್ಬೇಕು ಅಂತ ಕೋವಿಡ್ ಟೈಮಲ್ಲಿ. ಕೋವಿಡ್ ಟೈಮಲ್ಲಿ ಹೋಗ್ಬೇಕು, ಹಾ
ಓ, ಬೇರೆ ದೇಶಕ್ಕೆ ಹೋಗ್ಬೇಕು ಅಂತ ಪ್ಲಾನ್ ಮಾಡಿದ್ರಾ?
ದುಬೈಲಿ
ಕೋವಿಡ್ ಟೈಮಲ್ಲಿ ಹೋಗೋದಕ್ಕೆ ಅಂತಾನೆ ಇಲ್ಲಿ ನಾನು ವರ್ಕ್ ಮಾಡ್ತಿದ್ದಿದ್ದು ಒಂದಕ್ಕೆ ರಿಸೈನ್ ಮಾಡಿ ಅಲ್ಲಿ ಅಪ್ಲೈ ಮಾಡಿ ಹೋಗ್ಬೇಕು.
ಕೋವಿಡ್ ಬಂತು, ಹೋಯ್ತು. ಇನ್ನೇನು ಫ್ಯಾಮಿಲಿ ಕನ್ವಿನ್ಸ್ ಮಾಡಿ ಇವ್ರ ಹತ್ರ ಕನ್ವಿನ್ಸ್ ಮಾಡಬೇಕು. ರಿಸೈನ್ ಮಾಡಿದ್ದೆ ನಾನು, ಆಗ ಝೋನಲ್ಲಿದ್ದೆ, ಆ ಪ್ರಾಪರ್ಟಿಲಿ ಇದ್ದಿದ್ದು, ಅಲ್ಲಿ ರಿಸೈನ್ ಮಾಡಿದ್ದೆ, ಎಲ್ಲ ಆಯಿತು.
ಹ್ಮ್
ಕೋವಿಡ್ ಬಂತು, ಕ್ಲೋಸ್, ಅಲ್ಲೂ ಕ್ಲೋಸ್ ಆಯಿತು.
ಹ್ಮ್
ಈ ಕಡೆ ಕೆಲಸ ಬಿಟ್ಟಿದ್ದೀನಿ, ಈಗ ಏನು ಮಾಡಲಿ? ಕೋವಿಡ್ ಬೇರೆ. ಈ ಕೋವಿಡ್ ಟೈಮಲ್ಲಿ ಕೆಲಸ ಇದ್ದಿದ್ರೆ ದುಡ್ಡು ಕೊಡೋರು, ಸ್ಯಾಲ್ರಿ ಅಂತೂ ಬರ್ತಿತ್ತು, ಅಲ್ಪ ಸ್ವಲ್ಪನಾದ್ರೂ ಬರ್ತಿತ್ತು, ಅದೂ ಇಲ್ಲ. ಬೆಂಗಳೂರು ಲಾಕ್ಡೌನಲ್ಲಿ ಸಿಗಾಕೊಂಡಿದ್ದೀನಿ. ಊಟ ಸದ್ಯ ಪುಣ್ಯ ಏನಂದರೆ ನನ್ನ ಅದೃಷ್ಟ, ನಾವು ಒಳ್ಳೆಯವರಾಗಿದ್ದಿದ್ದಕ್ಕೆ ಅಲ್ಲಿಂದ ನನ್ನನ್ನು ಹೋಗು ಅಂತ ಹೇಳಿಲ್ಲ. ನೀನು ಎಷ್ಟು ದಿನ ಇಲ್ಲಿ ಇರೋಕ್ಕಾಗತ್ತೆ ಲಾಕ್ಡೌನ್ ಟೈಮಲ್ಲಿ, ಅಷ್ಟು ದಿನ ಇರು. ನನ್ನ ಮ್ಯಾನೇಜರ್ ಹೇಳಿದ್ದು ನನಗೆ, ನಾನು ಬಿಟ್ಟಿದ್ರು ಕೂಡ ಕೆಲಸನ, ನನ್ನ ಒಳ್ಳೆತನಕ್ಕೆ ನನ್ನ ಮ್ಯಾನೇಜರ್ ಹೇಳಿದ್ದು ಇಷ್ಟೇ, ನಿನಗೆ ಏನೇನು ಬೇಕು ಹೇಳು, ನಾವು ನಿಮಗೆಲ್ಲದೂ ಕಳಿಸ್ಕೊಡ್ತೀವಿ, ನೀನೊಬ್ಳಿಗೆಲ್ಲ ಎಲ್ಲ ಹುಡುಗಿರಿಗೂ ಕಳಿಸ್ಕೊಡ್ತೀವಿ, ನೀನು ಇಲ್ಲೇ ಇರು ಪರವಾಗಿಲ್ಲ. ಎತ್ ಕಂಪ್ಲೀಟ್ ಒಂದು ತಿಂಗಳಿದ್ದೆ ಕೋವಿಡಲ್ಲಿ. ಅದಕ್ಕೆ ಹೇಳೋದು ಒಳ್ಳೆತನ ಕಾಯತ್ತೆ ಅಂತ ಹೇಳ್ತಾರಲ್ಲ, ಇದೇನೆ.
ಅಟ್ the end sir, ನೀವು ಒಬ್ರಿಗೆ ಒಳ್ಳೇದು ಮಾಡಿದ್ರೆ ಯಾವುದೋ ರೀತಿನಲ್ಲಿ, ಬೇರೆಯವ್ರು ಯಾವುದೋ ರೀತಿನಲ್ಲಿ ಬಂದು ನಮ್ಮನ್ನು ಕಾಪಾಡ್ತಾರೆ.
ಎಷ್ಟು ಸಮಯ ಆಯ್ತು ನೀವು ಕೊಯಮತ್ತೂರ್ಗೆ ಹೋಗಿ?
ಎರಡು ವರ್ಷದ ಆಯ್ತು, ಎರಡು ಎರಡೂವರೆ ವರ್ಷ.
ಎರಡೂವರೆ ವರ್ಷ ಆಯ್ತು.
ಮದುವೆ ಆಗಿ ಎರಡು ವರ್ಷ ಆಯ್ತಾ?
ಹ್ಮ್
ಹಾ, ಎರಡು ವರ್ಷ ಆಯ್ತು.
ಎರಡು ವರ್ಷ ಆಯ್ತು. ನನ್ನ ಪ್ರಕಾರ ನೀವು ನಿಮ್ಮ ಸ್ಕೆಡ್ಯೂಲ್ ನೋಡ್ತಾ ಇದ್ರೆ ನೀವೆಲ್ಲೋ ಹೋಗಿ ಎಂಜಾಯ್ ಮಾಡಿ ಬಂದ್ರಿ, ಆರಾಮಾಗಿ ಒಂದು ಕಪಲ್ ಎಂಜಾಯ್ ಮಾಡಿದ್ರು, ಆ ಥರದ್ದೇನೋ ಕಾಣಿಸ್ತಿಲ್ಲ ಅಪ್ಪ ನಂಗೆ.
ಇಲ್ಲ, ಇವಾಗ ಏನಾಗ್ಬಿಟ್ಟಿದೆ ಅಂದ್ರೆ ವಿಡಿಯೋ ಮಾಡೋಕೆ ಸ್ಟಾರ್ಟ್ ಮಾಡ್ದಂಗಿಂದ
ಇಲ್ಲ,
ಹಾಂ
ಬೆಳಿಗ್ಗೆ ಐದೂವರೆಗೆ ಎದ್ದೇಳ್ತೀವಿ ನಾವು, ಐದೂವರೆ
ಆ ಪ್ರತಿದಿನ?
ಹ್ಮ್ ಪ್ರತಿದಿನ.
ಪ್ರತಿದಿನ.
ಹಾಂ,
ಸೊ ಒಂದೂವರೆ ವರ್ಷದಿಂದ ಇದೇ ಸ್ಕೆಡ್ಯೂಲ್ ಆಗ್ಬಿಟ್ಟಿದೆ.
ಐದುವರೆಗೆ ಎದ್ದು?
ಅದಕ್ಕೆ ಅದಕ್ಕಿಂತ ಮುಂಚೆ ನಾನು ಜಾಬ್ ಅಪ್ಡೇಟ್ಸ್ ಕೊಡ್ತಿದ್ದೆ, ಇವಳನ್ನೆಲ್ಲೂ ಇನ್ಕ್ಲೂಡ್ ಮಾಡ್ತಾ ಇರಲಿಲ್ಲ.
ಹಾಂ, ಓಕೆ, ಹಾಂ ಆಯಿತು.
ಹ್ಮ್
ಐದೂವರೆಗೆ ಎದ್ದೇಳ್ತೀವಿ.
ಹಾಂ
ಸೊ ಎಲ್ಲ ಒಂದೊಂದು ಕಂಟೆಂಟ್ ಕೊಡ್ತಾರೆ ಡೈಲಿ.
ಹಾಂ
ನಾವು ನನ್ನ ಕಪಲ್ ಚಾನಲಲ್ಲೇ ಮೂರು ಕಂಟೆಂಟ್ ಕೊಡ್ತೀನಿ.
ಮೂರು
ಹಾಂ ನಿಮ್ದು ಎಷ್ಟೊಂದು ಇದೆಯಲ್ಲ, ಮೈ ವ್ಯೂಸ್ ಅಂತ ಯಾವುದೋ ಒಂದಿದೆ.
ಮೈ ವ್ಯೂ ಎರಡಿದೆ, ಒಂದು ಕಪಲ್ಲು, ಒಂದು ಜಾಬ್
ಹಾಂ
ಜಾಬ್
ಅಪ್ಡೇಟು.
ಹಾಂ ಹಾಂ ಟುಗೆದರ್, ಹಾಂ ಕರೆಕ್ಟ್.
ಇವ್ ಮೇಡಮ್ ಅವ್ರದ್ದು ಒಂದಿದೆ ಟುಗೆದರಸ್ ಅಂತ, ಅದರಲ್ಲಿ
ಅದು ನಂದು ಟುಗೆದರ್ ಅಸ್ ಒಂದಂತ ಇತ್ತು, ಮತ್ತೆ ಇನ್ನೊಂದು ಕನ್ನಡತಿ ಅಂತ ಇತ್ತು. ಆ
ಹಾಂ
ಅದರಲ್ಲಿ ಜಾಬ್ ಅಪ್ಡೇಟ್ ಕೊಡಿಸ್ತಿದ್ದೆ.
ಕನ್ನಡತಿ ಜಾಬ್ ಅಪ್ಡೇಟ್ ಕೊಡ್ತಾ ಇದ್ದೆ, ಅದಕ್ಕೂ ಸೇಮ್ ಬಿಟ್ಟಿದ್ದಲ್ಲ, ಅದು
ಬಿಟ್ರಿ.
ಬಿಟ್ಟಿದ್ದಲ್ಲ, ಬಿಡಿಸಿದ್ದದು, ಬಿಡಿಸುತ್ತಾರೆ.
ಬಿಡಿಸಿದ್ದದು. ಅದೇ ಹೇಳಿದ್ನಲ್ಲ, ಅದೆಲ್ಲ ಜ ಬ್ಲಾಕ್ ಆಯ್ತು.
ಅದು ಹೆಂಗೆ ಹೆಂಗೆ ಬಿಡಿಸ್ತಾರೆ ಅಂತ ನಾನು ಒಂದು ಎಕ್ಸಾಂಪಲ್ ಕೊಡ್ತೀನಿ.
ಹೆಂಗ್ ಬ್ಲಾಕ್ ಆಗುತ್ತೆ, ಹೆಂಗ್ ಬಿಡಿಸ್ತಾರೆ?
ಈ ವರ್ಕ್ ಫ್ರಮ್ ಹೋಮ್ ಅಂತ ಸುಮಾರು ವೀಡಿಯೋಸ್ಗಳು ಮಾಡ್ತಾ ಇರ್ತಾರೆ.
ಹಾಂ
ವರ್ಕ್ ಫ್ರಮ್ ಹೋಮ್ ಅಂತ ಸುಮಾರು ಜನ ಇವಾಗಲೂ ಮಾಡ್ತಿರ್ತಾರೆ ವೀಡಿಯೋಸ್ನ. ನೀವು ಮನೆಯಿಂದನೇ ಒನ್ ಅವರು ಎರಡು ಅವರಲ್ಲಿ ಹತ್ತು ಸಾವಿರ ದುಡಿಬೋದು, ಇಪ್ಪತ್ತು ಸಾವಿರ ದುಡಿಬೋದು ಅಂತಾರೆ. ಹಂಗಾಗಿದ್ರೆ ನಾವು ಅಷ್ಟು ದೂರ ಹೋಗಿ ಕೆಲಸ ಮಾಡೋ ಅವಶ್ಯಕತೆ ಇರ್ತಿತ್ತ? ಜನಕ್ಕೆ ಸಿಂಪಲ್ ಲಾಜಿಕ್ ಅರ್ಥ ಆಗಲ್ಲ. ಒನ್ ಅವರ್ ಎರಡು ಅವರಲ್ಲಿ ಹತ್ತು ಸಾವಿರ ಐದು ಸಾವಿರ ದುಡಿಯೋದಾಗಿದ್ರೆ ಅವ್ನು ಯಾಕೆ ಬಂದು ವಿಡಿಯೋ ಮಾಡ್ತಿದ್ದ? ಸೊ ಈ ಥರ ಫೇಕು ವರ್ಕ್ ಫ್ರಮ್ ಹೋಮ್ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಏನು ಮಾಡ್ತು ಇನ್ಸ್ಟಾಗ್ರಾಮ್ ಅವ್ರದ್ದು ಕಮ್ಯುನಿಟಿ ಪಾಲಿಸಿ ಇರುತ್ತಲ್ಲ, ಸೊ ಯಾರ್ಯಾರು ವರ್ಕ್ ಫ್ರಮ್ ಹೋಮ್ ಹೇಳ್ತಾರೆ ಅವ್ರ ವೀಡಿಯೋಸ್ ಎಲ್ಲ ಹೋಗಿಸ್ಬಿಡ್ತಾರೆ, ಲೈಕ್ ಸ್ಟ್ರೈಕ್ ಕೊಡೋರು. ಸೊ ಅವ್ರದ್ದೆಲ್ಲ ಚೆನ್ನಾಗೇ ಇರುತ್ತೆ, ಅದು ಹೆಂಗೆ ಅಂತ ಗೊತ್ತಿಲ್ಲ, ನಾವು ಜೆನ್ಯೂನಾಗಿ ಕೊಡೋದು ನಮ್ದು ಹೊಡಿಯುತ್ತೆ. ಸೊ ನಾನು ಎಲ್ಲರಿಗೂ ಅದೇ ಹೇಳೋದು, ವರ್ಕ್ ಫ್ರಮ್ ಹೋಮ್ ಅಂತ ಹೇಳ್ತಾರೆ, ಅದು ಜೆನ್ಯೂನ್ ಆಗಿರಲ್ಲ. ಸ್ಟಾರ್ಟಿಂಗ್ ನಿಮ್ಮ ಹತ್ರ ದುಡ್ಡು ಕೇಳ್ತಿದ್ದಾರೆ ಅಂದರೆ ಪ್ಲೀಸ್ ಜಾಯ್ನ್ ಆಗೋಕೆ ಹೋಗೋಬಿಡಿ, ಅದೆಲ್ಲ ಫೇಕ್ ಇರುತ್ತೆ. ಇವ್ರುಗಳ ಟಾರ್ಗೆಟ್ ಯಾರು ಇರ್ತೀರಾ ಅಂದರೆ ಮನೆಯಲ್ಲಿ ಗೃಹಿಣಿ ಇರ್ತೀರಾ, ನೀವೇನೋ ಓದಿರ್ತೀರಾ, ಸೊ ನೀವು ಕೆಲಸ ಮಾಡಬೇಕು ಅನ್ಕೊಂಡಿರ್ತೀರಾ, ಆಚೆ ಕಲಿಸ್ತಿರಲ್ಲ ಎಲ್ಲರ ಮನೆಯಲ್ಲೂ, ಸೊ ಅವ್ರುಗಳೇ ಟಾರ್ಗೆಟ್ ಆಗಿರ್ತೀರಾ. ಸ್ಟಾರ್ಟಿಂಗ್ ಯಾರೇ ಆದರೂ ಅಷ್ಟೇ ನಿಮ್ಮ ಜಾಬ್ ವಿಷಯವಾಗಿ ದುಡ್ಡು ಕೇಳ್ತಿದ್ದಾರೆ ಅಂದರೆ ಅದು ಸ್ಕ್ಯಾಮ್ ಆಗಿರುತ್ತೆ, ಅಂಥವ್ರಿಗೆ ಎಂಟರ್ ಏನಂದ್ರೆ ಅಲ್ಲಿಗೆ ಹೋಗಿ ಬಲೆಗೆ ಬೀಳಕ್ ಹೋಗ್ಬೇಡಿ. ಮತ್ತೆ ಕಾಪಿ ರೈಟ್ ಅಂತ ಹೇಳ್ತಾರೆ. ಸುಮಾರು ವರ್ಕ್ ಫ್ರಮ್ ಹೋಮ್ ಸ್ಕ್ಯಾಮ್ ನಡೀತಾ ಇದೆ ಸರ್. ಅದನ್ನ ನಮ್ಮ ಇನ್ಫ್ಲೂಯೆನ್ಸರ್ ಕೆಲವರು ಪ್ರಮೋಷನ್ ಕೂಡ ಮಾಡ್ತಾರೆ ಜಾಬ್ ವಿಷಯವಾಗಿ. ಸೊ ನನಗೆ ಎಷ್ಟು ಬೇಜಾರಾಗುತ್ತೆ ಅಂದ್ರೆ ತೆಗೆದು ಹೆಂಗ್ ಬೈದ್ ಬಿಡೋಣ ಅನಿಸ್ಬಿಡುತ್ತೆ. ಯಾಕಂದ್ರೆ ಅತಿ-